Sir ನಮಸ್ಕಾರ, ಅದು Bajaj Pulsar N S two hundred ಗಾಡಿ ವಾಟ್ಸಪ್ ಮಾಡಲ್ಲ, ಸೇಲಿಗಿರೋದಾ?
ಹಾಂ ಸರ್.
ಸರ್, ಮಾಡಲ್ ಎಷ್ಟು ಗಾಡಿದು?
ಮಾಡಲ್ ಸರ್, ಈಗ ಸರ್ ಎರಡು ಮಂತ್ ಆಗಿದೆ ತೊಗೊಂಡು ಸರ್.
ಎರಡು ತಿಂಗಳಾಗಿದೆಯಾ?
ಹಾಂ ರೀ.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಈಗ ಸರ್ ಮೂರು ಸಾವಿರದ ಐದುನೂರು ಕಿಲೋಮೀಟ್ರ್ ರನ್ ಆಗೈತೆ sir.
Single owner ಇದೆಯಾ, ಸೆಕೆಂಡ್ ಓನರ್ ಆಗಿದೆ ಗಾಡಿ?
Single owner sir.
Sir, ಏನು ಹೊಸ ಗಾಡಿ ಕೊಡ್ತಾರ ಕಾರಣ?
Sir, money problem sir.
Loan ಮಾಡ್ತೀರಾ ಗಾಡಿ ಮೇಲೆ?
ಹಾಂ ಸರ್, ಲೋನ್ ಇದೆ ಸರ್.
ಅದು ಕ್ಲಿಯರ್ ಮಾಡ್ತಾರೆ, ಕಂಟಿನ್ಯೂ ಕೊಡ್ತಾರೆ ಲೋನು?
ಸರ್, ಕಂಟಿನ್ಯೂ ಕೊಡ್ತೀನಿ ಸರ್.
ಗಾಡಿ ಎಲ್ಲ ಬಿದ್ದುಬಿಟ್ಟು ಡೆಂಟು ಕ್ರಾಚ್ ಏನಾರು ಆಗಿದೆಯಾ?
ಏನೂ ಇಲ್ಲ ಸರ್.
ಸರ್, ಎಲ್ಲಿ ಗಾಡಿ ಲೊಕೇಶನ್ ಇವಾಗ ಇರೋದು?
Belgaum sir.
Sir, ನೀವು ಓನರ ಡೀಲರ್ ಮಾತಾಡೋದು?
Owner sir.
Sir, ಅದು ಲೋನ್ ಕಂಟಿನ್ಯೂ ಕೊಟ್ಟರೆ ಅಗ್ರಿಮೆಂಟ್ ಎಲ್ಲ ನೀವು ಮಾಡಿಸ್ಕೊಡ್ತಾರೆ, ಅವ್ರು ಮಾಡಿಸ್ಕೋಬೇಕಾ?
ಸರ್, ಅವ್ರು ಅಂದ್ರೆ ಅವ್ರು ಮಾಡಿಸ್ಕೊಳ್ದಿದ್ದಕ್ಕೆ ನಾವು ಮಾಡಿ ಕೊಡ್ತೇವೆ ರೀ.
ಈಗ ಗಾಡಿ ತೊಗೊಂಡ್ರೆ ಎಷ್ಟು ಇ ಎಮ್ ಐ ಕಟ್ಟಿದ್ದೀರಾ?
ಹಾಂ ಸರ್, ಎರಡು ಇ ಎಮ್ ಐ ಕಟ್ಟೇನಿ ರೀ.
ಎಷ್ಟು ಬರುತ್ತೆ ಒಂದು ತಿಂಗಳ ಇ ಎಮ್ ಐ ಅಮೌಂಟು?
ಆರು ಸಾವಿರದ ಆರುನೂರು ರೂಪಾಯಿ ಐತ್ರಿ ಅದು.
ಓಕೆ, ಈಗ ಲೋನ್ ಕಂಟಿನ್ಯೂ ತೊಗೊಂಡ್ರೆ ನಿಮ್ಮ ಕೈ ಕ್ಯಾಶ್ ಎಷ್ಟು ಕೊಡಬೇಕು?
ಸೊ ಕ್ಯಾಶ್ ಸರ್ ಒಂದು ಅರವತ್ತು ಸರ್.
ಅರವತ್ತು ಸಾವಿರ ಕೊಟ್ಟು ಮಿಕ್ಕಿದ ಲೋನ್ ಕಂಟಿನ್ಯೂ ತೊಗೋಬೇಕಾ?
ಹಾಂ ಸರ್.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ರಿ ನೀವು?
ನಾವು ಸರ್ ಐವತ್ತೈದು ತುಂಬಿರಿ ತುಂಬಿರಿ ಸರ್ ಮೊದಲು.
ಐವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿರಾ?
ಹಾಂ, ಎರಡು ಲೋನ್ ಸರ್ ಬಿಡ್ತೇನೆ ರೀ ಸರ್.
ಕ- ಅಷ್ಟಕ್ಕೂ ತಗೊಳ್ಳಲ್ಲ.
ಹಾಂ ಸರ್.
ಇನ್ನೂ ಕಡಿಮೆ ಮಾಡೋಕ್ಕಾಗತ್ತೆ ನೀವು ಅಮೌಂಟ್ ಗಾಡಿದು.
ಹಾಂ ಸರ್.
ಎಷ್ಟು ಕೊಡ್ಬೇಕು ಫೈನಲ್ ನಿಮ್ಮ ಕೈ ಕ್ಯಾಶ್ ಎಷ್ಟು ಕೊಡ್ಬೇಕು ಗಾಡಿ ತೊಗೊಂಡ್ರೆ?
ಹ್ಞೂ ಸರ್, ಲಾಸ್ಟ್ ಒಂದು ಐವತ್ತೈದು ತಗೋ ಸರ್.
ಐವತ್ತದು ಐವತ್ತು ಕೊಟ್ಟರೆ ಸಾಕಾ?
ಐವತ್ತರಿಂದ ಐವತ್ತೈದು, ಹಾಂ.
ಅಲ್ಲ, ಐವತ್ತು ಐವತ್ತು ಕೆಳಗೆ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಸೆಕೆಂಡ್ ಹ್ಯಾಂಡ್ ಗಾಡಿ ಹತ್ತು ಇಪ್ಪತ್ತು ಸಾವಿರಕ್ಕೆ ಯಾರು ತಗೊಳ್ಳಲ್ಲ. ಈಗ ಅದೇ ಹತ್ತು ಇಪ್ಪತ್ತು ಸಾವಿರ ಶೋರೂಮಲ್ಲಿ ಕೊಟ್ಬಿಟ್ರೆ ಹೊಸ ಗಾಡಿನ ಬಂದ್ಬಿಡ್ತಲ್ಲ ರೀ, ಫಸ್ಟ್ ಓನರ್ ಗಾಡಿ.
ಹಾಂ ಸರ್. ಹಾಂ ಸರ್.
ನೋಡಿ, ನೀವು ಎಷ್ಟು ಕೊಡ್ತೀರಾ ಫೈನಲ್ ಅಂದ್ರೆ?
ಒಂದು ಐವತ್ತರ ತನಕ ನೋಡೋಣ ಸರ್.
ಐವತ್ತು ಸಾವಿರ ಕೊಟ್ಟರೆ ಕೊಡ್ತೀರಾ?
ಹೆಚ್ಚು ಮಾಡಣ. ಹಾಂ ಸರ್.
ಕರೆಕ್ಟಾಗಿ ಎರಡು ತಿಂಗಳಾಗಿದೆ, ಜಾಸ್ತಿ ಆಗಿದೆ ಗಾಡಿ ತೊಗೊಂಡು?
ಸರ್, ಎರಡು ತಿಂಗ್ಳು ಮುಗಿ ಈಗ ಎರಡು ತಿಂಗ್ಳು ಮುಗಿದ್ರಿ, ಮೂರನೇ ತಿಂಗ್ಳು ರನ್ನಿಂಗ್ ಐತೆ ನೋಡಿರಿ.
ಪಾಸಿಂಗ್ ಆಗಿದೆ ಗಾಡಿ, ನಂಬರ್ ಪ್ಲೇಟ್ ಎಲ್ಲ ಬಂದಿದೆ, ಆರ್ ಸಿ ಕಾರ್ಡು?
ಹಾಂ, ಆರ್ ಸಿ ಕಾರ್ಡ್ ಸರ್ ಇನ್ನೂ ಬಂದಿಲ್ಲ ರೀ, ನಂಬರ್ ಪ್ಲೇಟ್ ಬಂದೈತೆ.
ನಂಬರ್ ನಂಬರ್ ಬಂದಿದೆಯಾ?
ಹಾಂ sir.
Okay sir, video submit ಮಾಡ್ತೀವಿ. N B N Kannada YouTube channel ನೋಡ್ಕೊಂಡು ಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿಕೊಡ್ರಿ.
ಹಾಂ sir, okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.